ಮೋಕೆದ ಭಕ್ತಾಭಿಮಾನಿಲೆ ಬೋಳ ಮಲ್ಲಿಗೆ ಗರಡಿ ಪನ್ಪುನ ಪುದರನು ಪಡೆಯಿನ ತುಳುನಾಡು ಡಿಪ್ಪಿ 250 ಗರಡಿಲೆಡು ಪಿರಾಕದ ಗರಡಿ ಪನ್ಪುನ ಪುಗರ್ತೆನು ಪಡೆಯಿನ ಕಾರಣಿಕದ ಕ್ಷೇತ್ರ ಶ್ರೀ ಬೆರ್ಮೆರೆ ಬೈದರ್ಲೆ ಗರಡಿ ಬೋಳ.
ಮುಲ್ಪ ಉಂದುವೆ ಬರ್ಪಿನ ಜನವರಿ 23ನೇ ತಾರೀಕು ಬುಧವಾರೊಡ್ದು 28ನೇ ತಾರೀಕು ಸೋಮವಾರ ಮುಟ್ಟ ನಡಪುನ ಪುನರ್ ಪ್ರತಿಷ್ಠೆ ಬೊಕ್ಕ ಬ್ರಹ್ಮಕಲಶೋತ್ಸವದ ಮೋಕೆದ ಲೆಪ್ಪೋಲೆ.
ಪತ್ತತ್ತಿನಲ್ಪ ಮುತ್ತುಂಡು ಪನ್ಪಿಲೆಕ ಉಡಲೊರ್ಮೆ ಭಕ್ತಿನ ದೀವೊಂದು ಪತ್ತಪ್ಪೆ ಬಾಲೆಲು ಒಟ್ಟು ಸೇರೊಂದು ಗಿರ್ತದ ಕಟ್ಟಿನ ಪೊಸ ಗರಡಿ ಬೊಕ್ಕ ಕ್ಷೇತ್ರದ ಪರಿವಾರ ದೈವಲೆನ ಪುನರ್ ಪ್ರತಿಷ್ಠೆ ಅಂಚೆನೆ ಬ್ರಹ್ಮಕಲಶೋತ್ಸವದ ಪೊರ್ಲ ಪೊಲಿಕೇನು ಕಣ್ಣ ನಿಲಿಕೆ ದಿಂಜಾವನೆರಿಗು ಒಂದು ಮೋಕೆದ ಲೆಪ್ಪೋಲೆ.
ಗ್ರಾಮದ ಗುರ್ಕಾರ್ಮೆದ ದೇವೆರಾಯಿನ ಶ್ರೀ ಮೃತ್ಯುಂಜಯ ರುದ್ರ ಸೋಮನಾಥ ದೇವೆರು,
ಶ್ರೀ ವೀರಮಾರುತಿ ದೇವೆರು,
ಮುಗುಳಿಡು ಶ್ರೀ ಬ್ರಹ್ಮಲಿಂಗೇಶ್ವರ ದೇವೆರು,
ಪಿಲಿಯೂರುಡು ಶ್ರೀ ಮಹಾಲಿಂಗೇಶ್ವರ ದೇವೆರು,
ಅವತ್ತಂದೆ ಸತ್ಯದಪ್ಪೆ ಸಿರಿನ ಮೋಕೆದ ಚಾಕಿರಿದಾಲಾದಿತ್ತಿನ ಅಪ್ಪೆ ದಾರು ನಿಲೆ ಊರಿನ ಪುಣ್ಯದ ಮಣ್ಣು ಈ ನಮ್ಮ ಬೋಳ.
ಕಾರಣಿಕದ ಅಪ್ಪೆ ದೇಯಿ ಬೈದಿತಿನ ಮಾಯಕದ ಪುಣ್ಯದ ಗರ್ಭೋಡು ಕಾಯಜತ್ತು ಬತ್ತಿನ ಇನವುಳ್ಳ ಬಂಟೆರು ಕಲಿಯುಗದ ಕಾರಣಿಕ ಪುರುಷರು ಕೋಟಿ ಚೆನ್ನಯ್ಯರು.
ಬೆರ್ಮೆರೆನ ವರಬಲುಟು ಬೆರ್ಮೆರ್ ಬೈದೆರ್ಲು ಪನ್ಪಿನ ಪುದರಿಡು ತುಳುನಾಡುದ ಪಂಚವರ್ಣದ ಪಂಚೊಲಿ ಮಣ್ಣುಡು ದೈವ ದೇವೆರೆ ಸಿರಿದೊಂಪದ ಕೊಡಿ ಅಡಿಟು ನಿಲೆ ಊರಿನ ಜಾಗೆ ಸತ್ಯ ಧರ್ಮದ ಮಣ್ಣು ಈ ನಮ್ಮ ಬೋಳದ ಬೆರ್ಮೆರ್ ಬೈದೆರ್ಲೆನ ಗರಡಿ.
ಈ ಕ್ಷೇತ್ರಡು ಉಂದುವೆ ಬರ್ಪಿನ ಜನವರಿ 23ನೇ ತಾರೀಕು ಬುಧವಾರೊಡ್ದು 28ನೇ ತಾರೀಕು ಸೋಮವಾರ ಮುಟ್ಟ ಬಾರಿ ಗರ್ದು ಗೌಜಿಡು ಬ್ರಹ್ಮಕಲಶೋತ್ಸವ ನಡಪರೆ ಉಂಡು.
23ನೇ ತಾರೀಕು ಬುಧವಾರ ಕಾಂಡೆ 8 ಗಂಟೆಗೆ ವೈದಿಕ ಕಾರ್ಯಕ್ರಮ, ಮಧ್ಯಾಹ್ನ 1 ಗಂಟೆಗೆ ಸರಿಯಾದ ವೈಭವದ ಪುದೆಕಾಣಿಕೆದ ಮೆರವಣಿಗೆ ಶ್ರೀ ಮೃತ್ಯುಂಜಯ ರುದ್ರ ಸೋಮನಾಥೇಶ್ವರ ದೇವಸ್ಥಾನೊಡ್ದು ಪಿಲಿಯೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಗು ಬತದು ಗರಡಿದ ಆವರಣಗು ಎತ್ತರ ಉಂಡು. ಬಯ್ಯ 6 ಗಂಟೆಗೆ ಸರಿಯಾದ ಅಭಿನಂದನಾ ಕಾರ್ಯಕ್ರಮ ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ.
24ನೇ ತಾರೀಕು ಗುರುವಾರ ದಾನಿ ಕಾಂಡೆ ವೈದಿಕ ಕಾರ್ಯಕ್ರಮ, ಬೆರ್ಮೆರೆ ಬೈದೇರ್ಲು ಬೊಕ್ಕ ಪರಿವಾರ ದೈವಲೆನ ಬಿಂಬ ಪುನರ್ ಪ್ರತಿಷ್ಠೆ, ಅನ್ನ ಸಂತರ್ಪಣೆ. ಬಯ್ಯ 7 ಗಂಟೆಗೆ ಧಾರ್ಮಿಕ ಸಭೆ, ಸನ್ಮಾನ ಕಾರ್ಯಕ್ರಮ ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ.
25ನೇ ತಾರೀಕು ಶುಕ್ರವಾರ ದಾನಿ 10 ಗಂಟೆಗೆ ಸರಿಯಾದ ನಮ್ಮ ಮಾತೆರ್ಲ ಎದುರುತು ಒಂದು ಪುನಃ ಉಚ್ಚಯ ಬ್ರಹ್ಮಕಲಶಾಭಿಷೇಕ. 11 ಗಂಟೆಗೆ ಧಾರ್ಮಿಕ ಸಭೆ, 1 ಗಂಟೆಗೆ ಮಹಾ ಅನ್ನ ಸಂತರ್ಪಣೆ, ಬಯ್ಯ 4:30ಕ್ಕೆ ಸರಿಯಾದ ಯಕ್ಷಗಾನ ತಾಳಮದ್ದಳೆ, 7 ಗಂಟೆಗೆ ಅಗೇಲ್ ತಂಬಿಲ ಸೇವೆ, ಎಡ್ಮರೆಕ್ಕು ಧಾರ್ಮಿಕ ಸಭೆ, ಸನ್ಮಾನ ಕಾರ್ಯಕ್ರಮ.
26ನೇ ತಾರೀಕು ಶನಿವಾರ ದಾನಿ ಎಡ್ಮರೇಕ್ ಸರಿಯಾದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ, ಬೆರ್ಮೆರ್ ಬೈದೇರ್ಲೆಗ್ ಪೂಜೆ, ಅನ್ನ ಸಂತರ್ಪಣೆ. ಬಯ್ಯ 6 ಗಂಟೆಗೆ ಸರಿಯಾದ ಧಾರ್ಮಿಕ ಸಭೆ, ಸನ್ಮಾನ ಕಾರ್ಯಕ್ರಮ. ರಾತ್ರಿ 9 ಗಂಟೆಗೆ ಸರಿಯಾದ ಬೈದೇರ್ಲು ಒಲಿಮದೆಟ್ಟು ರಾಜಾಂಗಣ ಪ್ರವೇಶ.
ಬೆರ್ಮೆರ್ ಬೈದೆರ್ಲೆಗ್ ನೇಮ ದರ್ಶನ ಸೇವೆ.
27ನೇ ತಾರೀಕು ಐತಾರದಾನಿ ಮಧ್ಯಾಹ್ನ 1 ಗಂಟೆಗೆ ಸರಿಯಾದ ಮೈಂದಲೆ ನೇಮ, ಬಯ್ಯ 6 ಗಂಟೆಗೆ ಪಿಲ್ಚಂಡಿ ನೇಮ.
22ನೇ ತಾರೀಕು ಸೋಮವಾರದಾನಿ ಕಾಂಡೆ 10 ಗಂಟೆಗೆ ಪುಣ್ಯಾಹ ಬೊಕ್ಕ ಬೆರ್ಮೆರ್ ಬೈದೆರ್ಲೆಗ್ ನವಕಲಶಾಭಿಷೇಕದೊಟ್ಟುಗು ಗರಡಿಡ್ ನಡಪುನ ಗೌಜಿದ ಕಜ್ಜೊಲೆಗ್ ಮುಗಿತಲ.
ಸತ್ಯೊಡು ಬತ್ತುಂಡ ತಿಗಲೆಡು ಸಾದಿನು ಕೊರ್ಪಿನ, ಅನ್ಯಾಯೊಡು ಬತ್ತುಂಡ ಸುರಿಯೊಡು ಸಾದಿ ತೋಜಾವುನ,
ನಂಬುದು ಬತ್ತಿನ ಭಕ್ತರಿಗ್ ಇಮ್ಮುನು ಕೊರ್ಪ ಪನ್ಪಿ ಅಮರ ಬೊಳ್ಳಿಲಿನ ಗರಡಿದ
ಮಾತಾ ಪುಣ್ಯ ಕಜ್ಜೊಲೆಡು ಭಕ್ತೆರು ಮಾತೆರ್ಲ ಪಾಲು ಪಡೆವನೊಡು ಪಂದು ಅರ್ಚಕ ವೃಂದ, ಆಡಳಿತ ಸಮಿತಿ, ಜೀರ್ಣೋದ್ಧಾರ ಸಮಿತಿ, ಮುಂಬೈ ಸಮಿತಿ, ಬ್ರಹ್ಮಕಲಶೋತ್ಸವ ಸ್ವಾಗತ ಸಮಿತಿ ಬೊಕ್ಕ ಊರುದ 10 ಸಮಸ್ತೆರ್ನ ಪರವಾದ ಮೋಕೆಡು ಎತ್ಕೊನೊಂದುಲ್ಲ.
ನಿಕುಲು ಮಾತೆರ್ಲ ಬರ್ಪರತೆ ಬಲೆ ಬೆರ್ಮೆರ್ ಬೈದೆರ್ಲೆನ ಪೂರ್ಣಾನುಗ್ರಹಗು ಪಾತ್ರರಾಲೆ ಪಂದು ಕೈ ಮುಗಿದು ಭಿನ್ನಯ ಮಲ್ತನುವ.
ಕೋಟಿ ಚೆನ್ನಯೇ ಸತ್ಯೋಡು ನಡತಿ ಬಾಲೆಲು ಪಂಡಾಂಡ ದರುಶನ ಕೊರ್ಲಾವೋ ಬ್ರಹ್ಮ, ದರುಶನ ಕೊರ್ಲಾವೋ ಬ್ರಹ್ಮ.